ಸುರೇಶ್ ಅವರು ಸುರೇಶ್ ಅವರೇ ಮತ್ತೊಬ್ಬ ನನ್ನ ಆತ್ಮೀಯ ಸ್ನೇಹಿತ ಸದಾಕಾರ ವಿದ್ಯಾಸಂಸ್ಥೆ ಮತ್ತು ಪಾಂಡರಂಗಗಳ ಜೊತೆ ಅವರಿಬ್ರು ಕೂಡ ಒಂದ್ ರೀತಿ ಅವಳಿ ಸಹೋದರ ರೀತಿನಲ್ಲಿ ಅದು ಬರಗೂರಿನ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆ ಇರ್ಬೋದು ಹದಿನೈದ न शास्त्री वद्यासंस्थे बरवण कुठली मेडाली सगळ्या स्नेहित व्यक्त वाकत आहे स्नेहित प्रवेशगौडे प्रिन्स जो यशस्वी हिंदे ಪಾಂಡರಂಗಪ್ಪನವರ ಶ್ರೀಮತಿಯವರು ಪಾಂಡುರಂಗಪ್ಪನವರ ಇಬ್ಬರು ಹೆಣ್ಣು ಮಕ್ಕಳು ಒಬ್ಬ ಮಗ ಇಂಜಿನಿಯರ್ ಜೊತೆಗೆ ಹೆಚ್ಚದೆ ಅವರ ಸಂಸಾರ ಕೂಡ ನಿಮ್ಮ ಜೊತೆ ಸೇರ್ಕೊಂಡಿದೆ ನಮ್ಮ ಪಾಂಡರಂಗಪ್ಪನವ್ರ ಜೊತೆ ಕೂಡ ವಿಷಯಕ್ಕೆ ಆಯ್ಕೆ ಮಾಡ್ತಾ ಇದ್ರು ಬಹಳ ಅದ್ಭುತವಾಗಿ ಹಚ್ಚತಕ್ಕ ಇಂಗ್ಲಿಷ್ನಲ್ಲಿ ಒಬ್ಬ ಎಂಜಿನಿಯರಿಂಗ್ ಗ್ರಾಜ್ಯುಯೇಟ್ ನಿಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದರು ಒಂದು ಕುಟುಂಬ

ಒಂದು ವಿಡಿಯೋ ಕಂದಿಸುವ ಕೂಡ ನೋಡಿದೆ ಅಂತ ವಿಡಿಯೋ ಬಬ್ಬರ್ ರಾಮಚಂದ್ರ ಕೂಡ ಈ ಶಾಂತಿನಿಕೇತನ ಸಂಸ್ಥೆಯ ಮೇಲೆ ಒಂದು ದೊಡ್ಡ ಭರವಸೆಯನ್ನ ಇಟ್ಟು ಬಹಳ ಮುಖ್ಯ ಕಂಠದಿಂದ ಶ್ಲಾಘನೆಯನ್ನ ಮಾಡಿದ್ದಾರೆ ಈ ಸಂಸ್ಥೆಯನ್ನ ಮತ್ತೆ ಈ ಸಂಸ್ಥೆಯ ಒಂದು ನಡೆದುಕೊಂಡಂತ ದಾಳಿ ಏನಿದೆ ಆ ಕುಟುಂಬ ಯಾವ ರೀತಿ ಈ ಭಾಗದ ಗ್ರಾಮಾಂತರ ಭಾಗದ ಕುಟುಂಬಗಳಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗಿ ನಿಂತಿದೆ ಅಚಲ ಅನ್ನೋ ವಿಚಾರವನ್ನ ಬಹಳ ಮುಕ್ತ ಕಂಠದಿಂದ ಶ್ಲಾಘನೆ ಮಾಡಿದ್ದಾರೆ ಹಲವಾರು ಹಿರಿಯರು ಕೂಡ ಇದನ್ನ ಹಗಲಿ ಆಗಿ ಆಡಿದ್ದಾರೆ ನನ್ನ ಶಾಸಕರಾದಂತ ಟಿ ಜಿ ಕೂಡ ಇಲ್ಲಿ ಬಂದು ಹೋಗಿದ್ದಾರೆ ಆದ್ರೆ ವೈಯಕ್ತಿಕವಾಗಿ ಇದು ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ ಒಂದು ಕುಟುಂಬದ ಒಂದು ಸಮಾಜದ ಅಭಿವೃದ್ಧಿ ಆಗ್ತಾ ಇದೆ ಅಥವಾ ಒಂದು ಒಳ್ಳೆ ಕಡೆ ಸಮಾಜ ಹೋಗ್ತಾ ಇದೆ ಅಂದ್ರೆ ಅದಕ್ಕೆ ಬಹಳ ಮುಖ್ಯವಾಗಿ ಶಿಕ್ಷಣ ಕಾರಣ ಆಗುತ್ತೆ ಅದನ್ನು ವಿಶೇಷವಾಗಿ ಒಂದು ಗುಣಾತ್ಮಕವಾದಂತ ಮೌಲ್ಯಾಧಾರಿತ ಶಿಕ್ಷಣ ಕೊಡುವಂತದ್ದಾಗುತ್ತೆ ಕೇವಲ ಹಣಕಾಸಿನ ದೃಷ್ಟಿಯಿಂದ ಕಮರ್ಷಿಯಲ್ ಆಗಿ ಸಂಸ್ಥೆ ನಡೆಸೋದಕ್ಕೆ ಬೇಕಾದಷ್ಟು ಜನ ಇವತ್ತು ಇದ್ದಾರೆ ಆದ್ರೆ ಒಂದು ದೇವ ಉದ್ದೇಶವನ್ನು ಇಟ್ಕೊಂಡು ಯಾಕಪ್ಪ ಅಂಡರಂಗತ್ನವರು ವಿದ್ಯಾ ವಿದ್ಯಾಸಂಸ್ಥೆ ಗುಣಾತ್ಮಕವಾಗಿರುತ್ತೆ ಅಂದ್ರೆ ಅವರು ಮೂಲತಃ ಒಬ್ಬ ಶಿಕ್ಷಕರು ಉಪನ್ಯಾಸಕರು ಕಾಲೇಜಿನಲ್ಲಿ ಸಾವಿರಾರು ಜನ ಮಕ್ಕಳಿಗೆ ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ನಲವತ್ತು ವರ್ಷಗಳ ಕಾಲ ಪಾಠ ಮಾಡಿ ಒಂದು ದೊಡ್ಡ ಶಿಷ್ಯರ ಸಮೂಹವನ್ನು ಇಟ್ಕೊಂಡು ಅವರು ವಿದ್ಯಾಭ್ಯಾಸ ಅಂದ್ರೆ ಏನು ಮಕ್ಕಳು ಅಂದ್ರೆ ಏನು ದೇಶದ ಪ್ರಗತಿ ಅಂದ್ರೆ ಏನು ಅಲ್ಲದನ್ನ ಮಲಗಂಡಿರ್ತಾರೆ ಹಾಗಾಗಿ ಪಾಂಡರಾವಪ್ಪನವರು ಪರಮೇಶ್ ಗೌಡ್ ಅಂತವರು ಶಿಕ್ಷಣ ಸಂಸ್ಥೆಗಳನ್ನು ನಡೆಸಿದಾಗ ನಿಜಕ್ಕೂ ಕೂಡ ಅಲ್ಲಿ ಹಣಕಾಸಿಗಿಂತ ಹೆಚ್ಚಾಗಿ ಬಹಳ ಮುಖ್ಯವಾಗಿ ಮುಂದಿನ ಭವಿಷ್ಯ ಈ ದೇಶದ ಮುಂದಿನ ಭವಿಷ್ಯ ಈ ಮಕ್ಕಳು ಅನ್ನೋದನ್ನ ಯಾವಾಗಲೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಆ ಸಂಸ್ಥೆಯ ಕಾರ್ಯಕ್ರಮಗಳನ್ನ ಯಾವಾಗಲೂ ಕೂಡ ರೂಪಿಸ್ತಾ ಇರ್ತಾರೆ ಆ ಕಾರಣಕ್ಕಾಗಿ ಇವತ್ತು ಯಾರೇನೇ ಹೇಳಿದ್ರು ಕೂಡ ನಮ್ಮ ಬಳಗಾವದ ನಾಡು ಶಿವ ತಾಲೂಕು ಇಲ್ಲಿ ಶಿಕ್ಷಣ ಸಂಸ್ಥೆಗಳು ವಿದ್ಯಾಭ್ಯಾಸ ಕೊಡುವಂಥದ್ದು ನಮಗೊಂದು ಪ್ರಶ್ನೆ ಬರುತ್ತೆ ಖಾಸಗಿಯರ ಅಗತ್ಯತೆ ಎಷ್ಟಿದೆ ಸರ್ಕಾರಿ ಶಾಲೆಗಳ ಅಗತ್ಯತೆ ಎಷ್ಟಿದೆ ನೋಡಿ ಇನ್ನು ರಾಮ ಮತ್ತು ಪಾಂಡುರಂಗತ್ನವರು ಡಾಕ್ಟರು ಎಲ್ಲ ಓಡ್ಬೇಕಾದ್ರೆ ಖಾಸಗಿ ಶಾಲೆಗಳು ಇರಲಿಲ್ಲ ಕಾರಣ ಅವತ್ತಿನ ದಿನದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇತ್ತು ಗ್ರಾಮಾಂತರ ಭಾಗದಲ್ಲಿ ಆಯಾ ಆಯಾ ಹಳ್ಳಿಗಳಲ್ಲಿ ಶಾಲೆಗಳು ಶಿಕ್ಷಕರು ಒಂದು ಒಳ್ಳೆ ಪದ್ಧತಿ ಇತ್ತು ಆದರೆ ಬದಲಾದಂತ ಕಾಲಘಟ್ಟದಲ್ಲಿ ಎಲ್ಲ ಒಂದು ಕಡೆ ಸರ್ಕಾರಗಳು ತಮ್ಮ ಜವಾಬ್ದಾರಿಯನ್ನ ಮರಿತಾ ಬಂದ್ರು ಸರ್ಕಾರಗಳು ಜವಾಬ್ದಾರಿಯನ್ನ ಮರೆತು ಯಾವ ರೀತಿ ಆಯಿತು ಅದು ಪರಿವರ್ತನೆ ಅಂತ ಹೇಳಿದ್ರೆ ಯಾವ ಸರ್ಕಾರಗಳು ಜವಾಬ್ದಾರಿಯಿಂದ ಮಕ್ಕಳಿಗೆ ಮೂಲಭೂತ ಹಕ್ಕು ಶಿಕ್ಷಣ ಅದನ್ನ ಕೊಡ್ಬೇಕು ಅದನ್ನ ಬಿಟ್ಟು ಹೆಂಡ ಸಾರಾಯಿ ಮಾಡೋದನ್ನ ಸರ್ಕಾರಗಳು ಉದ್ಯೋಗ ಮಾಡ್ಕೊಂಡ್ರು ನಾನು ಈ ಸರ್ಕಾರ ಆ ಸರ್ಕಾರ ಅಂತ ಹೇಳಲ್ಲ ಎಲ್ಲ ಒಂದು ಕಡೆ ಸರ್ಕಾರಗಳು ಇವತ್ತು ಸರ್ಕಾರಗಳ ಪ್ರತಿನಿಧಿಯಾಗಿ ಹೇಳ್ತಾ ಇದ್ದ ನಾನು ಅದು ಬಹಳ ದೊಡ್ಡ ಅನ್ಯಾಯ ಸರ್ಕಾರ ಎಂ ಎಸ್ ಐಗಳ ಮುಖಾಂತರ ಈ ಎಲ್ಲಾ ಕಾರ್ಯ ಮಾಡೋದಕ್ಕೆ వర్షకే నూర నలవత్ సా కోటి ఆదాయ అంతే సర్కార హెల్ల ఎండదు య అద్ర కడ గమ్యవయ్యూ సర్కారి శాలెల కడ గమ్య ఆయో గమ్య నిల్దంగా ఆ కారణంగా ఇవాత గ్రామాంతర భారీ శాల కడ శిక్షకరి శిక్షకర కడే ఆ భారదంలో మళ్ళ ಈ ರೀತಿಯ ಒಂದು ಪರಿಸ್ಥಿತಿಯನ್ನ ಸರ್ಕಾರವೇ ಇವತ್ತು ಕಂಡು ಹೋಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ಸಂದರ್ಭದಲ್ಲಿ ಶಾಂತಿ ನಿಕೇತನ ಜ್ಞಾನ ಜ್ಯೋತಿ ಶ್ರೀರಾಜ ಪ್ರೆಸಿಡೆನ್ಸಿ ಈ ರೀತಿ ವಿದ್ಯಾಸಂಸ್ಥೆಗಳು ಸಮಾಜ ವ್ಯವಸ್ಥೆ ಒಂದು ಆಲೋಚನೆ ಬಂತು ಹೌದು ಮಕ್ಕಳ ಅನ್ಯಾಯವಾಗಿ ಇಲ್ಲಿಂದ ಆದಿವಾಸಿಗೆ ಮೂರು ಅಥವಾ ಇಲ್ಲಿಂದ ಬೆಂಗಳೂರಿಗೆ ತುಮಕೂರ್ಗೆ ವಲಸೆ ಹೋಗ್ತಿದ್ದಾರೆ ಬರೀ ಮಕ್ಕಳೋಗಲ್ಲ అయితే తందే తడతాయి అవగా గ్రామలు సొరతా ఆ తండే తాంధ్ర అప్ప అన్న నేను ఊరీ అంత ఆలోచన బందావేదో ప్రజ్ఞావంతి ఏదో స్వల్ప మారో అంతే ఖాసీ సంస్థలు ప్రారంభ అవుతుంది బిట్టి సంస్థలు తానే కారణ రాజధా ఈ సర్కారు ఈ పరిస్థితి అృష్టి ಅನಿವಾರ್ಯವಾಗಿ ಖಾಸಗಿ ಶಾಲೆಗಳು ಬಂತು ಕರ್ಮ ನಮ್ಮ ಪಾಂಡ್ರ ಮಕ್ಕಳವರು ಮತ್ತೆ ಇರ್ತಕ್ಕಂಥ ಪೋಷಕರು ಒಂದು ಪರಸ್ಪರ ಒಂದು ಅಲಂಕಿತವಾದಂತಹ ಒಪ್ಪಂದಕ್ಕೆ ಬಂದ್ರು ಏನಪ್ಪ ಅಂತ ಹೇಳಿದ್ರೆ ಸರ್ ನೀವು ನಮ್ಮ ಮಕ್ಕಳ ಗುಣಮಟ್ಟಕ್ಕೆ ಗುಣಮಟ್ಟದ ಶಿಕ್ಷಣಕ್ಕೆ ಸಿಗುವಂತ ಖರ್ಚು ವೆಚ್ಚಗಳನ್ನು ನಾವು ಕೊಡ್ತೇವೆ ನಮ್ಮ ಮಕ್ಕಳ ಗುಣಮಟ್ಟದ ಶಿಕ್ಷಣ ಕೊಡೋ ಜವಾಬ್ದಾರಿ ನಿಮಗು ಅದಕ್ಕೆ ಆಯಿತನೇ ಏನು ಒಂದು ಭರವಸೆ ಕೊಟ್ಟರು ಆಯ್ತು ನಾವು ಆದಷ್ಟು ಒಳ್ಳೆಯ ವಾತಾವರಣದಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡ್ತೇವೆ ಅನ್ನೋ ಭರವಸೆ ಕೊಟ್ಟರು ನೀವು ಅದಕ್ಕೆ ಬಗ್ಗುವಂತ ಶುಲ್ಕ ಲಕ್ಷ ಕೊಡ್ತಾ ಇದೀವಿ ಅಲ್ಲಿ ಬೇಕಾದಂತ ಕಟ್ಟಡ ಕಾಮಗಾರಿದರೆ ಇನ್ನೊಂದು ಮತ್ತೊಂದು ಒಂದು ನವ ಪೈಸೆ ಸರ್ಕಾರದ ಅನುದಾನ ಇರಲ್ಲ ಖಾಸಗಿ ಸಂಸ್ಥೆಗಳಿಗೆ ಆದರೂ ಕೂಡ ಸ್ವಂತ ಸಂಪನ್ಮೂಲಗಳನ್ನ ಕ್ರೋವೀಕರಿಸಿ ಬ್ಯಾಂಕ್ ಸಾಲ ಮಾಡಿ ಇನ್ನೊಂದು ಮಾಡಿ ಸಂಸ್ಥೆಗಳನ್ನ ಕಟ್ಟಿ ಅಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ಕೊಡುವಂತ ಕೆಲಸ ಆಗ್ತಾ ಇದೆ ಇದು ತಪ್ಪ ಇದು ತಪ್ಪಾಗ ಖಂಡಿತ ಯಾರೋ ಕೃಷಿಯೋದಿಕ್ಕಾಗಿ ಖಾಸಗಿ ಶಾಲೆಗಳ ಬಗ್ಗೆ ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಬಗ್ಗೆ ಮಾತಾಡಬಹುದು ಬಿಟ್ರೆ ಈ ವ್ಯವಸ್ಥೆ ತಪ್ಪಲ್ಲ ಇವತ್ತು ಕೂಡ ಸರ್ಕಾರಗಳು ಎಚ್ಚೆತ್ಕೊಂಡು ಎಲ್ಲರಿಗೂ ಕೂಡ ಮೂಲಭೂತ ಶಿಕ್ಷಣವನ್ನ ಪಿಯುಸಿ ಅಂಕದವರೆಗೆ ಉಚಿತವಾಗಿ ಕೊಟ್ಟಿದ್ದೆ ಆದ್ರೆ ಖಾಸಗಿಯರ ಅವಶ್ಯಕತೆ ಇಲ್ಲ ಕಾಂಗ್ರೆಸ್ ಒಪ್ಪಿನ ಆ ಕಳೆದ ಯೋಚನೆ ಮಾಡೋದಿಲ್ಲ ಹೊರ ದೇಶಗಳಲ್ಲಿ ಮುಂದುವರೆದಂತಹ ರಾಷ್ಟ್ರಗಳಲ್ಲಿ ಅದು ಸಿಂಗಪುರ್ ಇರ್ಬೋದು ಅಮೆರಿಕ ಇರ್ಬೋದು ಚೀನಾ ಇರ್ಬೋದು ಜಪಾನ್ ಇರ್ಬೋದು ಅಲ್ಲಿ ಮೂಲಭೂತ ಶಿಕ್ಷಣ ಏನಿದೆ ಸರ್ಕಾರ ಸಂಪೂರ್ಣ ಜವಾಬ್ದಾರಿ ತಗೊಂಡಿದೆ ಅಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಕೇಳಿರ್ತಾರೆ ಜನ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಅಡ್ಮಿಷನ್ ತಗೊಳ್ಳೋದಕ್ಕೆ ಕ್ಯೂ ನಿಲ್ತಾರೆ ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಸೀಟ್ ಸಿಗಲಿಲ್ಲ ಅಂದಾಗ ಮಾತ್ರ ಖಾಸಗಿ ಶಾಲೆಗೆ ಹೋಗ್ತಾರೆ ಆದ್ರೆ ನಮ್ಮ ದೇಶದಲ್ಲಿ ಖಾಸಗಿ ಶಾಲೆಗಳ ಮುಂದೆ ಕ್ಯೂ ನಿಲ್ತಾರೆ ಯಾಕೆ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಇದ್ದ ಬಹಳ ದೋಷದಿಂದ ಇಲ್ಲಿ ಮಾತಾಡ್ತೀನಿ ಈಗ ರಾಜ್ಯ ಸರ್ಕಾರ ಇನ್ನೊಂದು ಕೆಟ್ಟ ನಿರ್ಧಾರ ತಗೊಂಡಿದೆ ಒಂದೊಂದು ಪಂಚಾಯತಿಗೆ ಒಂದು ಕೆಪಿ ಶಾಲೆಗಳನ್ನ ಮಾಡ್ತಾರೆ ఈ రాజ్యద నలవారు సా శిక్షణ సంస్థల ప్రాథమిక శాలే సర్కారి శాలెలు ఆ నలవత్ సా సర్కీ శాలె జాగ్రీ అంటే ఆరు సా కే శాలెన్న మారి ఇల్లు నలవత్ సమాంతర భాగం శాలెన్న ముచ్చి హాకే వంటే ఈ సర్కార నేను విధాన కూడా ವಿಧಾನಸೌಧ ವಿಧಾನ ಪರಿಷತ್ನ ಸಮಾವೇಶದಲ್ಲಿ ನಾನು ಬಹಳ ಪ್ರಬಲವಾಗಿ ಇದನ್ನ ವಿರೋಧಿಸಿದ್ದೀನಿ ಸರ್ಕಾರದ ಮಂತ್ರಿಗಳು ಶಿಕ್ಷಣ ಸಚಿವರು ನನ್ನ ಜೊತೆ ರಾಜ್ಯದಕ್ಕೆ ಬಂದರು ಎಣೆ ಬಗ್ಗೆ ಹೇಳಿದ್ರು ನನ್ನ ಮೈನ ಕಳೆತದಲ್ಲಿ ಕನ್ನಡದ ರಕ್ತ ಇದೆ ಅಂತ ನಾವು ಕನ್ನಡದ ರಕ್ತದ ಬಗ್ಗೆ ರಚನೆ ಮಾಡಲಿಲ್ಲ ನಾನು ಪ್ರಶ್ನೆ ಮಾಡಿದ್ದು ಒಂದು ಊರಿಗೆ ಒಂದು ಗ್ರಾಮಕ್ಕೆ ಒಂದು ದೇವಸ್ಥಾನ ಎಷ್ಟು ಮುಖ್ಯನೋ ಒಂದು ಪ್ರಾಥಮಿಕ ಶಾಲೆ ಕೂಡ ಅಷ್ಟೇ ಮುಖ್ಯ ಆ ಊರಿನಲ್ಲಿ ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ವರೆಗೆ ಶಿಕ್ಷಣ ಕೊಡಿ ಆರನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೆ ಪಂಚಾಯತ್ ಬಂದ್ ಕೆ ಪಿ ಎಸ್ ಶಾಲೆ ಮಾಡಿ ಶಿಕ್ಷಣ ಕೊಡಿ ಅನ್ನೋ ಒಂದು ಭಾರತ ನನ್ನ ಅನುಭವದ ಹಿನ್ನೆಲೆಯಲ್ಲಿ ಮೂವತ್ತೈದು ವರ್ಷಗಳ ಈ ಶೈಕ್ಷಣಿಕ ಹಿನ್ನೆಲೆಯಲ್ಲಿ ಅವ್ರಿಗೆ ಹೇಳಿದ್ರೆ ಅದು ಅಪ್ಪ ಆರ್ನಿಂದ ಅವ್ರಿಗೆ ವಾತಾವರಣ ಸ್ವಲ್ಪ ಸ್ವಲ್ಪ ಶಕ್ತಿಗಳಂತೂ ಸಾರ್ವಜನಿಕ ಬರ್ತಾರೆ ಅಥವಾ ಜ್ಞಾನೋದೇಗೆ ಹೋಗ್ತಾರೆ ಅಥವಾ ಪ್ರೆಸಿಡೆನ್ಸ್ಗೆ ಬರ್ತಾರೆ ಅಪಾರ ಭೇಟಿ ಇರೋರು ಅದು ಶಕ್ತಿ ಇರೋದು ಮಾಡ್ಬೇಕು ನೀವು ಇರೋ ಸರ್ಕಾರಿ ಶಾಲೆಗಳನ್ನ ಕ್ಲೋಸ್ ಮಾಡಿದ್ರೆ ಆ ಮಕ್ಕಳಿಗೆ ಹೋಗ್ಬೇಕು ಮಕ್ಕಳು ಶಿಕ್ಷಣ ಯಾರು ಸೊ ಈ ರೀತಿಯ ವೈರುಧ್ಯಗಳು ಈ ಸಮಾಜದಲ್ಲಿ ಇದೆ ಖಂಡಿತವಾಗ್ಲೂ ಕೂಡ ನನ್ನ ಧ್ವನಿ ಎತ್ತಬೇಕಾಗುತ್ತೆ ಈ ಸರ್ಕಾರಕ್ಕೆ ಇನ್ನೊಂದು ಮಾತು ಹೇಳ್ತೇನೆ ಇವತ್ತು ಯಾವ ಸ್ಥಿತಿ ಬಂದಿದೆ ಅಂದ್ರೆ ಸುಮಾರು ಈ ರಾಜ್ಯದಲ್ಲಿ ಒಂದು ಕೋಟಿ ಮಕ್ಕಳು ಪ್ರಾಥಮಿಕ ಶಾಲೆಯಿಂದ ಪಿ ಯು ಸಿ ಹಂತದವರೆಗೆ ವಿದ್ಯಾಭ್ಯಾಸ ಮಾಡ್ತಾ ಇದೆ ಒಂದು ಕೋಟಿ ಅದರಲ್ಲಿ ಇಪ್ಪತ್ತೆರಡು ಸಾವಿರ ಖಾಸಗಿ ಶಾಲೆ ಇದೆ ನಗರಕ್ಕೆ ಸಾವಿರ ಸರ್ಕಾರಿ ಶಾಲೆ ಇದೆ ಆ ಇಪ್ಪತ್ತೆರಡು ಸಾವಿರ ಖಾಸಗಿ ಶಾಲೆಯಲ್ಲಿ 60000 जणा ಮಕ್ಕಳು ಕಳಿತಿದ್ದಾರೆ 22000 ಕಪಿಡಿ ಶಾಲೆಯಲ್ಲಿ 60000ದ 60 ಲಕ್ಷದ ಆಯ್ 60 ಲಕ್ಷದ ಮಕ್ಕಳು ಕಳಿತಿದ್ದಾರೆ ಉಳಿದಂತ 46000 ಸರ್ಕಾರಿ ಶಾಲೆಯಲ್ಲಿ ಎಷ್ಟು ಮಕ್ಕಳು ಕಳಿತಿದ್ದಾರೆ ಈ 40 ಲಕ್ಷದ ಮಕ್ಕಳು ಕಳಿತಿದ್ದಾರೆ ಅಲ್ಲಿ ಅಡ್ಮಿಷನ್ ಕೊಂಟಿತಾ ಹಾಕ್ತಾಯಿದೆ ಇರ ಒಳ್ಳೆಯ ಬರವಿಗೆ ಅಲ್ಲ ನಾವು ಎನ್ಎಸಿ ಆಗಿ ತಕ್ಷಣ ನಿರ್ಧಾರ ಮಾಡ್ತೀವಿ ಶಿರಾ ತಾಲ್ಲೂಕಿನಲ್ಲಿ ಆರು ಸರ್ಕಾರಿ ಶಾಲೆಗಳನ್ನ ಖಾಸಗಿ ಶಾಲೆಗಳಿಗಿಂತ ಒಳ್ಳೆ ಕಟ್ಟಡಗಳನ್ನ ಕಟ್ಟಿಕೊಟ್ಟಿದ್ದೇನೆ ಆರು ಅದು ಬರಬೂರಿನಲ್ಲಿ ನಾನು ಓದಿದಂತ ಶಾಲೆ ಮೂರು ಕೋಟಿ ರೂಪಾಯಿ ವೆಚ್ಚ ಓಟುಕೋಟಿನಲ್ಲಿ ನಾನು ಊರು ಒಂದು ಕೋಟಿ ರೂಪಾಯಿ ವೆಚ್ಚ ಹಾಗೆ ನಮ್ಮ ಶಿವಾನಗರದಲ್ಲಿ ಪ್ರೆಸಿಡೆಂಟಿನಿಂದ ದೊಡ್ಡ ಕಟ್ಟಡ ಕಟ್ಟಿ ಒಂದು ಒಳ್ಳೆ ವಿದ್ಯಾಸಂಸ್ಥೆ ಐಟಿ ಪಿ ಸರ್ಕಲ್ನ ಸರ್ಕಾರಿ ಶಾಲೆ ಐದು ಕೋಟಿ ರೂಪಾಯಿ ವೆಚ್ಚ ಹಾಗೆ ಕರೂರಿನಲ್ಲಿ ಒಂದು ಕೋಟಿ ರೂಪಾಯಿ ಎಷ್ಟೇ ಸರ್ಕಾರಿ ಶಾಲೆ ಕಟ್ತಾ ಇದ್ದೇನೆ ಹಾಗೆ ಕಲಂಬರದಲ್ಲಿ ಸರಿ ಕಾವರ್ಕೆರೆಯಲ್ಲಿ ಒಂದು ಶಾಲೆ ಕಟ್ತಾ ಇದ್ದೇವೆ ಅಂದ್ರೆ ನಮ್ಮ ಉದ್ದೇಶ ಏನಂದ್ರೆ ನಾವು ಖಾಸಗಿ ಶಾಲೆಗಳನ್ನ ನಡೆಸೋಲ್ಲ ನಮ್ಮ ಉದ್ದೇಶ ನಮ್ಮ ಉದ್ದೇಶ ಇರ್ಬೋದು ನಾವು ಉದ್ದೇಶ ಇರ್ಬೋದು ತತ್ಕಾಲಕ್ಕೆ ವಿ ಆರ್ ಸಮಿಂಗ್ ವೆಂಡ್ ದರ್ ಇಸ್ ಮತಿ ಏನೇ ಇದ್ದಾಗ ನಾವು ಸಮಥಿಂಗ್ ಅಷ್ಟೇ ನಾವು ಶಾಶ್ವತ ಕೊಡೆಯಲ್ಲ ಅಲ್ಲ ನಮ್ಗೆ ಯಾರು ಕೂಡ ಖಾಸಗಿ ಶಾಲೆಗಳೆಲ್ಲ ನಡೆಸಿ ಹಣ ಸಂಪಾದನೆ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ ಹಣ ಸಂಪಾದನೆ ಮಾಡ್ಬೇಕು ಅಂತ ಹೇಳಿದ್ರೆ ರಿಯಲ್ ಎಸ್ಟೇಟ್ ವ್ಯವಹಾರ ಇದೆ ಬೇರೆ ಬೇರೆ ವ್ಯವಹಾರ ಇದೆ ಬಿ ಸಿ ಗೊತ್ತಿಲ್ಲ ಕೂಡ ನೂರಾರು ಕೋಟಿ ರೂಪಾಯಿ ಹಣ ಸಂಪಾದನೆ ಮಾಡ್ತಾರೆ ಹಾಗಾಗಿ ಒಂದು ಒಳ್ಳೆ ಕೆಲಸ ನಡೀತಾ ಇದೆ ಪಕ್ಕದ ನಾನು ಶಿರಾವೇ ಶಿರಾದ ಮಾಡೋದೇ ನನ್ನ ಸಾಧನೆ ಅಂದ್ಕೊಂಡಿದ್ದೆ ನಾನು ಶಿರಾವಣೆ ಗ್ರಾಮಾಂತರ ಪ್ರದೇಶ ಅಂತ ಅಂದ್ಕೊಂಡಿದ್ದೆ ಆದ್ರೆ ಈ ಪತ್ಮಾವತ್ನೆಯಲ್ಲಿ ಮತ್ತು ಬಳ್ಳೂರಿನಂತ ಜಾಗದಲ್ಲಿ ವಿದ್ಯಾಸಂಸ್ಥೆ ಮಾಡಿ ನಡೆಸಿ ಜಯಶೀಲರಾಗಿದ್ದಾರೆ ನ್ಯಾಯ ಕೊಡ್ತಿದ್ದಾರೆ ಅಂದ್ರೆ ಪಾಂಡುರಂಗಪ್ಪನವರ ಶ್ರಮ ಆ ಡಿಟರ್ಮಿನೇಷನ್ ಡೆಡಿಕೇಶನ್ ಕಮಿಟ್ಮೆಂಟ್ ಒಂದು ಹೆಚ್ಚ ಪದಾರ್ಥಗಳ ನೀವು ನಾವು ದುಡ್ಡು ಕೊಡ್ತೀವಿ ನಾವು ದುಡ್ಡು ಕೊಡ್ತೀವಿ ಏನಾದ್ರೂ ಪಾಂಡರಂಗಪ್ಪನವ್ರ ದುಡ್ಡು ಬಿಡ್ಕೊಳ್ಳೋದು ಪಾಂಡವಂಗಪ್ಪನವರ ಎಂಟಿ ಮಕ್ಕಳನ್ನ ಸಾಕಕ್ಕೆ ಅನ್ನೋದಾದ್ರೆ ಖಂಡಿತ ನೀವು ಹಿಂಗಿರೋದ್ರಲ್ಲಿ ಸತ್ಯ ಇದೆ ಖಂಡಿತ ಇಲ್ಲಿ ಒಂದು ಶಾಲೆ ಅಂದ್ರೆ ಬೇಕಾದಷ್ಟು ಇರುತ್ತೆ ಅದರಲ್ಲಿ ಅಲ್ಲಿ ಶಿಕ್ಷಕರಿಗೆ ಸಂಬಳ ಹೆಚ್ಚು ಜನಕ್ಕದ್ಯೋಗ ಕೊಟ್ಟಾರೆ ಪಾಂಡವಪ್ನವರು ಎಷ್ಟು ಜನ ಆಯೋಗಳಿಗೆ ಬಸ್ ಡ್ರೈವರ್ಗಳಿಗೆ ಬೇರೆ ಬೇರೆ ಕೆಲಸದಲ್ಲಿ ಉದ್ಯೋಗ ಕೊಟ್ಟಿದ್ದಾರೆ ಎಷ್ಟು ಕುಟುಂಬಗಳಿಗೆ ಶಿಕ್ಷಣ ಕೊಡ್ತಿದ್ದಾರೆ ದೊಡ್ಡ ಯಾರು ಬೇಕಾದ್ರೂ ಕೊಡ್ತಾರೆ ಆದ್ರೆ ಆ ಜವಾಬ್ದಾರಿ ಇವತ್ತು ನಡೆಸೋದಿದೆಯಲ್ಲ ಇಲ್ಲಿ ಸಣ್ಣ ಘಟನೆ ಆದ್ರೂ ಕೂಡ ದೊಡ್ಡದಾಗಿ ವಾಯ್ಸ್ ಊರು ತುಂಬಾ ಬರ್ತಾರೆ ಜನ ಸಂಬಂಧಿಸಿದವರು ಸಂಬಂಧ ಕೊಡದೇರೋರೆಲ್ಲ ಬರ್ತಾರೆ ಅಷ್ಟು ಜವಾಬ್ದಾರಿಯನ್ನು ಹೊತ್ತು ಅಷ್ಟೆವು ಯಾಕೆಂದ್ರೆ ಪಾಟರಂಗಕ್ಕ ಮತ್ತೆ ಅವ್ರ ಕುಟುಂಬಕ್ಕೆ ಒಂದು ಕಮಿಟ್ಮೆಂಟ್ ಇದೆ ಸಮಾಜದ ಬಗ್ಗೆ ಸೊಸೈಟಿ ಬಗ್ಗೆ ಒಂದು ಕಾಳಜಿ ಇದೆ ಅಲ್ಲಿ ಬಸ್ ಕೂತ್ ಮಾತಾಡೋರು ಎನ್ ಬೇಕಾದ್ರೂ ಮಾತಾಡ್ಕೊತಾರೆ ಮಾತಾಡ್ಕೋತಾರೆ ಅವ್ರಿಗೆ ಯಾವುದು ಅಕೌಂಟೆಬಿಲಿಟಿ ಇಲ್ಲ ಕಾಂಗ್ರೆಸ್ ಮಕ್ಕಳು ಅವ್ರು ಆ ಆಗಲ್ಲ ಯಾಕಂದ್ರೆ ಅವ್ರ ಅಕೌಂಟಬಿಲಿಟಿ ಇದೆ ಆನ್ಸರ್ಬಲ್ ಅಕೌಂಟಬಲ್ ಅಂಡ್ ಸೋ ಮಿನಿ ಥಿಂಗ್ಸ್ ಸೋ ಮಿನಿ ರೆಸ್ಪಾನ್ಸಿಬಿಲಿಟೀಸ್ ಇವೆಲ್ಲ ಇದ್ಕೊಂಡು ಕೂಡ ಅಷ್ಟು ಜವಾಬ್ದಾರಿಯಿಂದ ಇಪ್ಪತ್ತೈದು ವರ್ಷಗಳ ಕಾಲ ಒಂದು ಸಣ್ಣ ತೊಂದರೆಯಿಂದ ಇರೋ ರೀತಿ ಒಂದು ಸಣ್ಣ ಕಳಂಕಿರೋ ರೀತಿ ಶಿಕ್ಷಣ ಸಂಸ್ಥೆ ನಡೆಸಿದ್ದಾರೆ ಅದಷ್ಟೇ ಅಲ್ಲದೆ ಅದಷ್ಟೇ ಅಲ್ಲದೆ ಹಲವಾರು ಜನ ಬಡ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಉನ್ನತ ಶ್ರೇಣಿಯಲ್ಲಿ ಎಸ್ ಎಸ್ ಈ ತಾಲೂಕಿಗೆ ಈ ರಾಜ್ಯಕ್ಕೆ ಫಸ್ಟ್ ಏನ್ ತಗೊಂಡ್ರೆ ಉದಾಹರಣೆ ಕೂಡ ಇದೆ ಈ ಸಂಸ್ಥೆಯ ಇತಿಹಾಸದಲ್ಲಿ ಇದೆಲ್ಲ ತಮಾಷೆ ವಿಚಾರ ಅಲ್ಲ ನಾವು ಮಾತಾಡ್ತಿದ್ರೆ ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಅಯ್ಯೋ ಪಾಪ ಅಂತೀವಿ ಶಾಂತಿನಿಕೇತನ ರ್ಯಾಂಕ್ ತಗೋ ದೊಡ್ಡದಲ್ಲ ಅಲ್ಲಿ ಎಪ್ಪತ್ ಪರ್ಸೆಂಟ್ ತಗೊಂಡ್ರೆ ಜೈ ಅಂತೀವಿ ನಿಮಗೆ ಗೊತ್ತಿಲ್ಲ ಅಲ್ಲಿ ಶಿಕ್ಷಕರು ಕೊಟ್ಟಿರ್ತಕ್ಕಂತ ಸಂಬಳ ಸರ್ಕಾರ ಒಂದು ವರ್ಷಕ್ಕೆ ನಲವತ್ ಸಾವಿರ ರೂಪಾಯಿ ಖರ್ಚು ಮಾಡುತ್ತೆ ಸರ್ಕಾರಿ ಶಾಲೆ ನಡೆಸೋದಕ್ಕೆ ಆಕ್ಚುಲಿ ಫಲಿತಾಂಶ ಬರಬೇಕಾಗಿರೋದ್ರಲ್ಲಿ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಅದೆಲ್ಲ ಮೆರಿಟ್ ಟೀಚರ್ಸ್ ಇರ್ತಾರೆ ಸರ್ಕಾರಿ ಶಾಲೆಗಳು ಚೆನ್ನಾಗಿ ನಡೀಬೇಕು ಇನ್ನೊಂದು ವ್ಯವಸ್ಥೆ ಕಲಾಪ್ಸ್ ಆಗೋಗುತ್ತೆ ಆ ಕಲಾಪ್ಸ್ ಆಗೋದಕ್ಕೆ ಅಂತ ಹೇಳಿ ಕಾಂಗ್ರೆಸ್ನಂತವ್ರು ಪರಮೇಶ್ ಗೌಡ್ರು ನನ್ನಂತವರು ಈ ಭಾಗದಲ್ಲಿ ಶಿಕ್ಷಣ ಸಂಸ್ಥೆನ ನಡೆಸಿ ತಾಲೂಕಿನ ಅಭಿವೃದ್ಧಿಗೆ ಈ ಮಕ್ಕಳ ಬೆಳವಣಿಗೆಗೆ ಒಂದು ಸಹಕಾರಿಯಾಗಿದೆ ನಾಲ್ಕು ನೂರಕ್ಕೂ ನೂರು ಪರ್ಸೆಂಟ್ ಹೇಳ್ತಾ ಇದ್ದೇನೆ ರಿಸ್ಕ್ ಇಲ್ಲದೆ ಬೇರೆ ರೀತಿ ಹಣ ಸಂಪಾದನೆ ಮಾಡೋದಕ್ಕೆ ಬೇಕಾದ ಜನ ಇದ್ದಾರೆ ಆದ್ರೆ ಇದು ಹಣ ಸಂಪಾದನೆ ಮಾಡಬಾರದು ಅಲ್ಲ ಅದಕ್ಕೆ ಬೆಂಗಳೂರಿನಲ್ಲಿ ಶಾಲೆಗಳಿದ್ದಾವೆ ಪಾಪ ಮಾಡಿಲ್ಲ ಅವ್ರು ಕೂಡ ಸ್ಕೂಲ್ ಮಾಡಿದ್ದಾರೆ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿ ಫೀಸ್ ತಗೋತಾರೆ ಆ ಶಾಲೆಗೆ ಜನ ಇದೆ ಇನ್ನು ಇಪ್ಪತ್ ಸಾವಿರ ಮೂವತ್ ಸಾವಿರ ಬೀಸ್ ಸಾವಿರ ಪ್ರೆಸಿಡೆನ್ಸಿ ಶಾಲೆ ಕೂಡ ಒಂದು ವರ್ಷಕ್ಕೆ ನಲವತ್ತೆಂಟು ಕೋಟಿ ರೂಪಾಯಿ ಹಣ ಬೇಕು ಒಂದು ತಿಂಗಳಿಗೆ ಮೂರು ಕೋಟಿ ಸ್ಯಾಲ್ರಿ ಹೋಗುತ್ತೆ ನಾಲ್ಕು ಕೋಟಿ ಖರ್ಚು ಹೆಚ್ಚಾಗುತ್ತೆ ಹನ್ನೆರಡು ನಾಲ್ಕು ನಲವತ್ತೆಂಟು ನಲವತ್ತೆಂಟು ಕೋಟಿ ರೂಪಾಯಿ ಹಣ ಒಂದು ತಿಂಗಳ್ ಒಂದು ವರ್ಷದ್ದು ಒಂದು ತಿಂಗಳಿಗೆ ನಾಲ್ಕು ಕೋಟಿ ಬೇಕು ನೀವು ಕೊಡೋ ಹಣ ಏನೇ ಆಗುತ್ತೆ ಅಲ್ಲಿ ಆಯಾಗಳಿಗೆ ಡ್ರೈವರ್ಗಳಿಗೆ ಬಸ್ಸಿನ ವ್ಯವಸ್ಥೆಗಳಿಗೆ ಶಿಕ್ಷಕರಿಗೆ ಸಂಬಳ ಕೊಡೋದಕ್ಕೆ ವ್ಯವಸ್ಥೆ ಕೊಡುತ್ತೆ ಹಾಗಾಗಿ ನೀವು ಕೊಡೋ ಹಣ ನಿಮ್ಮ ಮಕ್ಕಳಿಗೆ ಶಿಕ್ಷಣಕ್ಕೆ ಕೊಡೋ ಖರ್ಚು ಹೆಚ್ಚಾಗುತ್ತೆ ದಯಮಾಡಿ ನೀವು ಮಕ್ಕಳ ಕಳ್ಸುವಂತ ಶಿಕ್ಷಣ ಸಂಸ್ಥೆ ಮೇಲೆ ಒಂದು ಅಭಿಮಾನ ಇರಲಿ ಗೌರವ ಇರಲಿ ಹೆಮ್ಮೆ ಇರಲಿ ಅದನ್ನು ತೋರಿಸುವಾಗ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ ಅವರು ಒಂದು ಒಳ್ಳೆ ಶಿಕ್ಷಣ ಕಲಿತಾರೆ ನಾವು ನೀವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಮಾಡೋಣ ನಾನ್ ನಾನ್ ನಿರ್ಧಾರ ಮಾಡಿದ್ದೇನೆ ನಂದು ಒಂದೇ ಧ್ಯೇಯ ನಾನು ರಾಜಕೀಯ ರಾಜಕಾರಣ ರಾಜಕೀಯ ಪ್ರವೇಶ ಮಾಡ್ತಿದ್ದೀನಿ ಅಂದ್ರೆ ಶಿರಾದಲ್ಲಿ ಮುಖಾಂತ ಆಯಸ್ಸನ್ನ ಕರೆದಿದ್ದೇನೆ ಶಿರಾ ಹೋಗಿ ಇಪ್ಪತ್ತೈದು ವರ್ಷ ಆಯ್ತು ನನಗೀಗ ಐವತ್ತೇಳು ವರ್ಷ ಇನ್ನು ಮುಂದಿರುವಂತಹ ವಯಸ್ಸನ್ನ ಶಕ್ತಿಯನ್ನ ಎನರ್ಜಿಯನ್ನ ಖಂಡಿತವಾಗ್ಲು ಕೂಡ ಈ ತಾಲೂಕಿನ ಬಡಮಟ್ಟ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಉಪಯೋಗ ಮಾಡ್ತೇನೆ ಪ್ರತಿ ವರ್ಷ ಒಂದೊಂದು ಸರ್ಕಾರಿ ಶಾಲೆಯನ್ನು ನಾನು ಹುಟ್ಟು ಹೋಗಕ್ಕೆ ತೆರಿಗೆ ಕೊಡ್ತಾ ಇದ್ದೇನೆ ಈ ವರ್ಷ ಕೂಡ ಫೆಬ್ರವರಿ ಮೂರನೇ ತಾರೀಕಿಗೆ ಹುಟ್ಟು ಹೋಗ್ತಾ ಇದೆ ಅವತ್ತೊಂದು ವೇಳೆ ಸರ್ಕಾರಿ ಶಾಲೆ ಕಟ್ಸಿದ್ದೇನೆ ಅಲ್ಲಿ ಒಂದು ಕಂಪ್ಯೂಟರ್ ಲ್ಯಾಬ್ ಒಂದು ವಿಜ್ಞಾನ ಪ್ರಯೋಗಾಲಯ ಒಂದು ಲೈಬ್ರರಿ ಒಂದು ಬಾಲಕರ ಶೌಚಾಲಯ ಟಸ್ಟವರನ್ನು ಮಾಡಿ ಈ ವರ್ಷ ಕೂಡ ಉದ್ಘಾಟನೆ ಆಗುತ್ತೆ ಸೊ ಹಾಗಾಗಿ ಬಂದಿದೆ ನೀವು ಯಾರನ್ನ ಬೆಂಬಲಿಸ್ಬೇಕು ಇನ್ನೇನು ಕೇವಲ ಶಾಂತಿನಿಕೇತನ ರವೀಂದ್ರನಾಥ್ ಟಾಗೂರ್ ಅಂತ ಈ ದೇಶದ ಒಬ್ಬ ಹೆಮ್ಮೆಯ ಕವಿ ಅವರೊಂದು ಯೂನಿವರ್ಸಿಟಿ ಪ್ರಾರಂಭ ಮಾಡ್ತಾರೆ ಶಾಂತಿನಿಕೇತನ ಅಂತ ಹೆಸರಿಡ್ತಾರೆ ಆ ರವೀಂದ್ರನಾಥ್ ಠಾಗೂರ್ ಅವರ ವಿದ್ಯಾಸಂಸ್ಥೆ ಏನ್ ಕಟ್ಟಿದ್ರು ಅವತ್ತು ಒಂದು ಯೂನಿವರ್ಸಿಟಿ ಕಟ್ಟಿದ್ರು ಆ ಮಟ್ಟಕ್ಕೆ ಇವರು ಶಾಂತಿನಿಕೇತನ ಅಂತ ಹೆಸರಿಟ್ಟಿದ್ದಾರೆ ಶಾಂತಿನಿಕೇಂದ್ರ ಅಂತ ಹೆಸರಿಕೆ ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿದ್ದಾರೆ ಹಾಗಾಗಿ ಬಹಳ ಉನ್ನತವಾದ ಧ್ಯೇಯ ಆದರ್ಶ ಮತ್ತೆ ಕಾರ್ಯಕ್ರಮವನ್ನು ಇಟ್ಕೊಂಡು ಈ ಸಂಸ್ಥೆ ನಡೀತಾ ಇದೆ ನಿಜಕ್ಕೂ ಕೂಡ ಇಪ್ಪತ್ತೈದು ವರ್ಷಗಳನ್ನು ಪೂರೈಸೋದು ತಮಾಷೆ ವಿಚಾರ ಅಲ್ಲ ಸಮಾಜದ ವಿದ್ಯಾರ್ಥಿಗಳು ಇಲ್ಲಿ ಕಳ್ತಿದ್ದಾರೆ ಹಾಗಾಗಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಶಿಕ್ಷಣದಿಂದ ಮಾತ್ರ ಸಮಾಜದ ಅಭಿವೃದ್ಧಿ ಸಾಧ್ಯ ಮೊದಲೇ ಕೆರೆ ನೀರು ಬಂತು ಕಳ್ಳಂಬೆಲ್ಲ ಕರೆ ನೀರ್ ಬರುತ್ತೆ ಮತ್ತೆ ಮುಂದೆ ನಮ್ಮೆಲ್ಲಾ ಹಳ್ಳಿ ಕೆರೆಗೂ ನೀರ್ ಬರುತ್ತೆ ನಾವು ವ್ಯವಸಾಯ ಮಾಡಿ ಕಬ್ಬು ಬೆಳೆದು ಭತ್ತ ಬೆಳೆದು ನಾವ್ ಯಾರು ಕೂಡ ಶ್ರೀಮಂತರಾಗೋದಕ್ಕೆ ಸಾಧ್ಯ ಇಲ್ಲ ವ್ಯವಸಾಯ ಮನೆ ಮಕ್ಕಳೆಲ್ಲ ಸಹಾಯ ಅನ್ನೋ ಗಾದೆ ಇದೆ ಅದರ ಪ್ರಕಾರ ಅಲ್ಲಿ ಮದ್ಲು ಕೆರೆ ನೀರ್ನಿಂದ ನಮ್ಮಲ್ಲಿ ಬರೋ ನೀರಿನಿಂದ ಆ ಮಕ್ಕಳ ವಿದ್ಯಾಭ್ಯಾಸ ಕೊಡೋದಕ್ಕೆ ಖರ್ಚು ವೆಚ್ಚಕ್ಕೆ ಸಂಪಾದನೆ ಮಾಡ್ಬೋದು ಊಟ ತಿಂಡಿಗೆ ಸಂಪಾದನೆ ಮಾಡ್ಬೋದು ಶ್ರೀಮಂತರಾಗೋದಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ನಿಮ್ಗೆ ಇಂದ್ರ ಕೂತಿರೋ ತಂದೆ ತಾಯಿಯರಿಗೆ ಒಂದು ಕಿವಿ ಮಾತು ಏನಂದ್ರೆ ಯಾರ ಮಾತು ಕೇಳಬೇಡಿ ಯಾವ ರಾಜಕಾರಣಿಯಿಂದನೂ ಜೈ ಅನ್ಕೊಂಡು ಹೋಗ್ಬೇಡಿ ನಿಮ್ ಮಕ್ಕಳ ವಿದ್ಯಾಭ್ಯಾಸ ಕೊಡಿ ನಿಮ್ ಮಕ್ಕಳನ್ನ ಅಭಿವೃದ್ಧಿ ಇಟ್ಕೊಳ್ಳಿ ನನ್ ತಾಯಿಗೆ ಅವ್ರ ಕನ್ಸ್ಕೊಂಡ್ರು ಪಕ್ಕದಲ್ಲಿ ಹೊಸಲ್ಲಿ ನನ್ನ ಊರು ದೂರ ಇಲ್ಲ ನನ್ ತಾಯಿ ಕನ್ಸ್ಕೊಂಡ್ರು ನನ್ನ ಮಗನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೇಕು ಅಂತ ಅವ್ರು ಕಂಡಂತ ಕನಸು ಗೋಪಿಕುಂಟೆ ಕುಂಟೆ ಈರಂಗೇಶ್ವರ ಮಾರ್ಗದರ್ಶನ ಮಾಡಿದ್ರು ಸರ್ಕಾರಿ ಶಾಲೆಗಳಲ್ಲಿ ಓದ್ದೆ ಬೆಂಗಳೂರಿನಲ್ಲಿ ತುಮಕೂರಿನಲ್ಲಿ ಪಿ ಯು ಸಿ ಮತ್ತೆ ಡಿಗ್ರಿ ಮುಗಿಸಿದೆ ಬೆಂಗಳೂರಿನಲ್ಲಿ ಅವ್ರು ಮಾಸ್ಟರ್ ಡಿಗ್ರಿ ಮಾಡಿದೆ ಎರಡನೇ ವರ್ಷಕ್ಕೆ ಅವ್ರು ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿದೆ ನನ್ನ ಹಿಂದೆ ಮುಂದೆ ಯಾರು ಇರಲಿಲ್ಲ ಸಪೋರ್ಟ್ ಮಾಡೋರು ನನಗೆ ಧೈರ್ಯ ಯಾವುದರಿಂದ ಬಂತು ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ನಿ ಒಂದೇ ಧೈರ್ಯ ಎಂಎಸ್ಸಿ ಎಸ್ ಸಿ ಫಿಸಿಕ್ಸ್ ಅನ್ನೋದು ಒಂದೇ ಧೈರ್ಯ ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿದೆ ಹತ್ತು ವರ್ಷ ಅನುಭವ ತಗೊಂಡೆ ಶಿವಾರ್ ಬಂದೆ ಇಪ್ಪತ್ತೈದು ವರ್ಷ ಆಯ್ತು ಸಂಸ್ಥೆ ಪ್ರಾರಂಭ ಮಾಡಿದೆ ಆರ್ ಸಾವಿರ ಜನ ಮಕ್ಕಳು ಕಲಿತಿದ್ದಾರೆ ಒಂದೂವರೆ ಸಾವಿರ ಜನಕ್ಕೆ ಫ್ರೀ ಎಜುಕೇಶನ್ ಕೊಟ್ಟಿದ್ದೀನಿ ಮುನ್ನೂರು ಜನ ಡಾಕ್ಟರ್ ಆಗಿದ್ದಾರೆ ಆರು ಸಾವಿರ ಜನ ಇಂಜಿನಿಯರ್ ಆಗಿದ್ದಾರೆ ಒಂದು ಎಂಟು ಸಾವಿರ ಕುಟುಂಬ ಬಡವರು ಶ್ರೀಮಂತರಾಗಿದ್ದಾರೆ ಇಪ್ಪತ್ತೈದು ವರ್ಷದಲ್ಲಿ ನೀನು ಯಾವ ನೀರಿನಿಂದ ಬಡವರು ಶ್ರೀಮಂತರ ಆಗಲಿಲ್ಲ ಆಗ್ಲಿಲ್ಲ ಅಥವಾ ಇಂಗಾದಿಂದ ಬಡವ ಶ್ರೀ ಮಂತ್ರಿ ಆಗ್ಲಿಲ್ಲ ವಿದ್ಯಾಭ್ಯಾಸ ಹಾಗಾಗಿ ಇವೆಲ್ಲ ಒಳ್ಳೆಯದ್ರ ಜೊತೆ ಜಯಚಂದ್ರ ಸಾಹೇಬ್ರು ಇವರು ನೀರು ತಂದು ಕೊಟ್ಟಿದ್ದಾರೆ ಸತ್ಯನಾರಾಯಣ ಕೆಲಸಗಳನ್ನು ಮಾಡಿದ್ರು ಆದ್ರೆ ಇವೆಲ್ಲಕ್ಕಿಂತ ಅಮೂಲ್ಯವಾದದ್ದು ಶಿಕ್ಷಣ ಇವೆಲ್ಲಕ್ಕಿಂತ ಅತ್ಯನ್ನವಾದದ್ದು ಶಿಕ್ಷಣ ಆ ಕೈಕರ್ಯದಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡಿದ್ದೇವೆ ಆ ಕಾರಣಕ್ಕಾಗಿ ದಯಮಾಡಿ ನೀವೆಲ್ಲ ಇಲ್ಲಿ ಕೂಡಿ ಪಾಂಡವತ್ಮ ಸಂಭ್ರಮಿಸ್ತಿರೋರು ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕಲ್ಲ ಮಗ ಇಂಜಿನಿಯರ್ ಆದ್ರೆ ಅಂತ ಮೆರವಣಿಗೆ ಮಾಡಲೇ ಇಲ್ಲ ಅವರು ನನ್ನ ಸಸರ ಇಂಜಿನಿಯರ್ ಅಂತ ಮೆರವಣಿಗೆ ಮಾಡಲೇ ಇಲ್ಲ ಅವ್ರ ಮೆರವಣಿಗೆ ಮಾಡೋದು ಜಾಗ ನೀವು ಆಗ್ತಾ ಇಲ್ಲ ನೀವು ಕರೆಕ್ಟ್ ಮಾಡಿದ್ರೆ ಇವತ್ತು ఇల్ యార్యార్థిగ ఇల్లు విద్యాభ్యసాసాసత్ జన శిర ప్రెసిడెన్సి కాలేజ్ ఫ్రీ సీట్ తగ్రు తను ఒక్కడ కాలేజ్ ఫ్రీ అంతా ఎస్ఎల్సి తొంభై పర్సెంట్ తగ్గరు ఒ జన జన అన్న బు అ ఫ్రీ సీట్ తగ్ వేది డాక్టర్ అది ఇది ఒళ్ళ కలిస శ్లాఘనీయంత కలస ఇవే ఇ ఊరిన జన సేర్ ಆದ್ರೆ ಇವತ್ತು ಪರಿಸ್ಥಿತಿ ಬದಲಾಗಿದೆ ಮನಸ್ಥಿತಿ ಬದಲಾಗಿದೆ ಒಬ್ಬರ ಏಳಿಗೆಯನ್ನ ಇನ್ನೊಬ್ರು ಒಬ್ಬರ ಬೆಳವಣಿಗೆಯನ್ನ ಇನ್ನೊಬ್ರು ಸಹಿಸದೇ ಇರಂತ ಸಹಿಸೋಬ್ಬರ ಕನಿಷ್ಠ ಒಂದು ಒಳ್ಳೆ ಮಾತನಾಡದರಂತ ಅಂತ ಕಾಲದ ನಾವಿದ್ದೇವೆ ಆದ್ರೂ ಪರವಾಗಿಲ್ಲ ನಮ್ಮ ಅಸಲವಾದ ನಿರ್ಧಾರ ಯಾವತ್ತೂ ಬದಲಾಗಲ್ಲ ಪಾಂಡರಂಗತ್ನವರು ಅವರ ಜೀವಿತಾವಧಿ ಮೇಲೆ ಇದರ ಐವತ್ತನೇ ವರ್ಷದ ಹಬ್ಬವನ್ನು ಕೂಡ ಆಚರಿಸಬೇಕು ಸೊ ಅದು ಕೂಡ ಆಗುತ್ತೆ ಅದೆಲ್ಲ ಆರ್ಲಿ ಅಂತೇಳಿ ಒಂದಷ್ಟು ಒಳ್ಳೆಯ ಮನಸ್ಸಿನಿಂದ ನಾನು ಹೃದಯ ತುಂಬಿ ಒಂದು ಆಶಯವನ್ನ ವ್ಯಕ್ತಪಡಿಸಿ ಯಾಕಂದ್ರೆ ಆಶೀರ್ವಾದ ಮಾಡಕ್ಕಾಗಲ್ಲ ಅವ್ರ ನರೀಂದ್ರ ದೊಡ್ಡವ್ರ ವಯಸ್ಸಿನಲ್ಲಿ ಆಶಯವನ್ನ ವ್ಯಕ್ತಪಡಿಸಿ ಆ ನಾವೆಲ್ಲ ಸರಸ್ವತಿ ಪುತ್ರರು ಲಕ್ಷ್ಮೀ ಪುತ್ರರಲ್ಲ ಲಕ್ಷ್ಮಿಯಿಂದ ಹೋರ್ಲಿಲ್ಲ ಸರಸ್ವತಿನೇ ಆರಾಧಿಸ್ಕೊಂಡು ಬಂದಿದ್ದೇವೆ ನಿಜಕ್ಕೂ ಸರಸ್ವತಿ ನಮ್ ನಮ್ಮನ್ನ ಮತ್ತೆ ನಾವು ನಂಬಿರುವಂತ ಬೇರೆ ಸಿದ್ಧಾಂತಗಳನ್ನ ಆಶೀರ್ವಾದ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಈ ಸಂಸ್ಥೆಗೆ ಇಲ್ಲಿ ಕಲಿತಿರ್ತಕ್ಕಂತ ಮಕ್ಕಳಿಗೆ ತಂದೆ ತಾಯಂದ್ರ ಕುಟುಂಬಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಮತ್ತೊಮ್ಮೆ ಶುಭವನ್ನು ಆರೈಸಿ ನನ್ನ ಮುಗಿಸ್ತೇನೆ